Hi hi ಎಲ್ಲ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ big hi. Bigg Boss Kannada season twelve ಇನ್ನು ಒಂದು ದಿನದಲ್ಲಿ ಲಾಂಚ್ ಆಗ್ತದೆ. ಅಂದರೆ ನಾಳೆ ಭಾನುವಾರ ಸಂಜೆ ಆರು ಗಂಟೆಗೆ ಗ್ರ್ಯಾಂಡಾಗಿ ಲಾಂಚ್ ಆಗ್ತಾ ಇದೆ. ನೀವೆಲ್ಲರೂ ವೆಯ್ಟ್ ಮಾಡ್ತಿದ್ದೀರಾ, ನಾನು ಕೂಡ ವೆಯ್ಟ್ ಮಾಡ್ತಾ ಇದ್ದೀನಿ. ಎಷ್ಟು ಬೇಗ ಬಂತು ಅಂದರೆ ಆಯಿತಾ, ಸೆಪ್ಟೆಂಬರ್ ಇಪ್ಪತ್ತೆಂಟು ಯಾವಾಗ ಬರುತ್ತೆ ಯಾವಾಗ ಬರುತ್ತೆ ಅಂತ ಪ್ರತಿಯೊಬ್ಬ ಪ್ರೇಕ್ಷಕರು ಕೂಡ ಕಾಯ್ತಾ ಇದ್ರು. ಯಾರ್ಯಾರು ಬಿಗ್ ಬಾಸನ್ನು ತುಂಬ ಲವ್ ಮಾಡ್ತಾರೆ ಅವ್ರು ಎಲ್ಲರೂ ಕೂಡ ಯಾವಾಗ ಬರುತ್ತೆ ಸೆಪ್ಟೆಂಬರ್ ಇಪ್ಪತ್ತೆಂಟು ಅಂತ ವೆಯ್ಟ್ ಮಾಡ್ತಾ ಇದ್ರು. ಬಂದೇ ಬಿಡ್ತು. ಇನ್ನು ಒನ್ ಡೇಸ್ ಟು ಗೋ. ನಾಳೆ ಸಂಜೆ ಆರು ಗಂಟೆಗೆ ಮಿಸ್ ಮಾಡಿದೆ ಆಯಿತಾ ಬಿಗ್ ಬಾಸ್ನ ನೋಡಿ. ನಾನು ಕೂಡ ನೋಡ್ತೀನಿ. ಯಾಕೆಂದರೆ ಈ ಬಿಗ್ ಬಾಸ್ ಅನ್ನೋದು ಆಯಿತಾ ಒಂದು ಹಬ್ಬ. ಅಂದರೆ ನಮ್ಗೆ ಹೇಗೆ ಈಗ ಮೈಸೂರಲ್ಲಿ ದಸರಾ ಸ್ಟಾರ್ಟ್ ಆಗಿದೆ, ಅದೇ ರೀತಿ ಬಿಗ್ ಬಾಸ್ ಹಬ್ಬ ಸ್ಟಾರ್ಟ್ ಆಗಿದೆ ಅಂತಲೇ ಹೇಳ್ಬೋದು. ಬಿಗ್ ಬಾಸ್ ಕನ್ನಡ ಸೀಸನ್ ಟ್ವೆಲ್ಲಿಂದ ಆಯಿತಾ ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಆಯಿತಾ ಬಿಗ್ ಬಾಸ್ ಟೀಮು ಒಂದು ಪ್ರೋಮೋನ ರಿಲೀಸ್ ಮಾಡಿದೆ. ಅಂದರೆ ಈ ಸಾರಿ ಬಿಗ್ ಬಾಸ್ ಕನ್ನಡ ಸೀಸನ್ ಟ್ವೆಲ್ನ ಹೌಸ್, ಬಿಗ್ ಬಾಸ್ ಹೌಸ್ ಹೇಗಿರುತ್ತೆ ಅನ್ನೋದನ್ನ ರಿವೀಲ್ ಮಾಡಿದೆ. ನಿಜವಾಗ್ಲೂ ಆಯ್ತಾ ಕಿಚ್ಚ ಸುದೀಪ್ ಅವರು ಬಾಯಲ್ಲಿ ಹೇಳೋದಲ್ಲ, ಮಾಡಿ ತೋರಿಸುವಂತಹ ವ್ಯಕ್ತಿತ್ವ ಇದೆ ಅನ್ನೋದನ್ನ ಇವತ್ತು ತೋರಿಸ್ಕೊಟ್ಟಿದ್ದಾರೆ ನಮ್ಮ ಕಿಚ್ಚ ಸುದೀಪ್ ಅವರು. ನಿಜವಾಗ್ಲೂ ಕಿಚ್ಚ ಸುದೀಪ್ ಅವರಿಗೆ ಹ್ಯಾಟ್ಸ್ ಆಫ್ ಹೇಳ್ತೀನಿ, ಹ್ಯಾಟ್ಸ್ ಆಫ್ ಹೇಳ್ತೀನಿ. ನಿಜವಾಗ್ಲೂ ಕೈ ಮುಗಿಬೇಕು. ಕಿಚ್ಚ ಸುದೀಪ್ ಸರ್ ಅವರು ಯಾವುದನ್ನು ಬಾಯಿ ಮಾತಿಗೆ ಹೇಳುವ ಮನುಷ್ಯ ಅಲ್ಲ, ಅದನ್ನ ಆ ಮನುಷ್ಯ ಅಲ್ಲ ಅನ್ನೋದನ್ನ ತೋರಿಸ್ಕೊಟ್ಟಿದ್ದಾರೆ. ಯಾಕೆಂದ್ರೆ ಮೊನ್ನೆ ಮೊನ್ನೆ ನಮ್ಮ ಡಾಕ್ಟರ್ ವಿಷ್ಣುವರ್ಧನ್ ಅವರ ಒಂದು ಆಯ್ತಾ ಏನೋ ಸಮಾಧಿ ವಿಷಯ ಆಯ್ತಲ್ವಾ, ತಾನೇ ಸ್ವತಃ ಖುದ್ದಾಗಿ ಆಯ್ತಾ ನಮ್ಮ ವಿಷ್ಣು ಸರ್ ಅವರಿಗೋಸ್ಕರವಾಗಿ ಭೂಮಿನ ಖರೀದಿ ಮಾಡಿ ಅದರಲ್ಲಿ ಫ್ಯಾನ್ಸಿಗೋಸ್ಕರನೇ ಒಂದು ಸ್ಮಾರಕ ಮಾಡಬೇಕು ಅನ್ನೋದಕ್ಕೋಸ್ಕರವಾಗಿ ಅವರೇ ಆಯ್ತಾ ಇನಿಷಿಯೇಟಿವ್ ತಗೊಂಡು ಅವರೇ ನಿರ್ಮಾಣ ಮಾಡೋಕ್ಕೆ ಮುಂದಾಗಿದ್ರು. ಅಂದರೆ ಅದನ್ನು ನಮ್ಮ ಪಬ್ಲಿಕ್ ರಂಗಣ್ಣನವರು ಹೇಳಿದರು. ಅಂದರೆ ಬಾಯಲ್ಲಿ ಹೇಳೋದಲ್ಲ ನಾನು ಫ್ಯಾನ್ ಫ್ಯಾನ್ ಅಂತ, ಅದನ್ನು ಮಾಡಿ ತೋರಿಸುವ ವ್ಯಕ್ತಿತ್ವ ಅದು ಯಾರಿಗಾದರೂ ಇದೆ ಅಂದರೆ ಅದು ನಮ್ಮ ಕಿಚ್ಚ ಸುದೀಪ್ ಸರ್ ಅವ್ರಿಗೆ ಅಂತ ಹೇಳಿದರು. ಅದೇ ಬಿಗ್ ಬಾಸ್ ಕನ್ನಡ ಸೀಸನ್ ಲೆವೆನಲ್ಲಿ ಕನ್ನಡದ ಬಗ್ಗೆ ತುಂಬ ಮಾತನಾಡಿದ್ರು ನಮ್ಮ ಕಿಚ್ಚ ಸುದೀಪ್ ಸರ್ ಅವರು. ಇದು ಕನ್ನಡದ ಶೋ, ಬಿಗ್ ಬಾಸು ಕನ್ನಡದಲ್ಲಿ ಬರ್ತಿರೋದು, ಕನ್ನಡ ನಮ್ಮ ಹೆಮ್ಮೆ, ನಮ್ಮ ಭಾಷೆ, ನಮ್ಮ ಭಾಷೆಗೆ ಹೆಚ್ಚಿನ ಮಹತ್ವ ಕೊಡಬೇಕು ಅಂತ ನಮ್ಮ ಕಿಚ್ಚ ಸುದೀಪ್ ಸರ್ ಅವರು ಹೇಳಿದ್ರು. ಆದರೆ ಈ ಸರಿ ಬರೀ ಹೇಳಿಲ್ಲ, ಮಾಡಿ ತೋರಿಸಿದ್ದಾರೆ, ಮಾಡಿ ತೋರಿಸಿದ್ದಾರೆ. ಇದು ಕಿಚ್ಚನ ಗತ್ತು. ಸ್ನೇಹಿತರೆ, ನಾನು ಯಾವತ್ತೂ ನನ್ನ ವಿಡಿಯೋನ ಲೈಕ್ ಮಾಡಿ ಲೈಕ್ ಮಾಡಿ ಅಂತ ಹೇಳಿಲ್ಲ, ಖಂಡಿತವಾಗ್ಲೂ ಈ ವಿಡಿಯೋ ಲೈಕ್ ಮಾಡಿ ಅಂತೀನಿ. ಇದು ನಮ್ಮ ಭಾಷೆ, ನಮ್ಮ ಮಣ್ಣು ಆಯಿತಾ, ನಮ್ಮ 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 ತನಕ್ಕೆ ಸಂಬಂಧಪಟ್ಟಂತಹ ವಿಡಿಯೋ. ಖಂಡಿತವಾಗ್ಲೂ ಈ ವಿಡಿಯೋನ ಲೈಕ್ ಮಾಡಿ ಅಂತೀನಿ. ಓಕೆ, ಬಿಗ್ ಬಾಸ್ ಹೌಸಲ್ಲಿ ಏನಿದೆ ಅಂಥದ್ದು ಏನಿದೆ ಮೇಡಮ್ ಅಂತೀರಾ? ಇಡೀ ನಮ್ಮ ಕರ್ನಾಟಕದ ವೈಸಿರಿಯನ್ನ ಆ ಬಿಗ್ ಬಾಸ್ ಮನೇಲಿ ಇಟ್ಟಿದ್ದಾರೆ. ಇಡೀ ಬಿಗ್ ಬಾಸ್ ಹೌಸನ್ನ ನೋಡ್ತಾ ಇದ್ರೆ ನಮ್ಮ ಕರ್ನಾಟಕದ ಜಿಲ್ಲೆ ಜಿಲ್ಲೆನ ಒಂದು ರೌಂಡ್ ಸುತ್ಕೊಂಬಂದಂಗೆ ಆಗುತ್ತೆ. ಅದು ಆಯ್ತಾ ಬಿಗ್ ಬಾಸ್ ಹೌಸ್ ಅಲ್ಲ, ನಮ್ಮ ಕರ್ನಾಟಕದ ಹೆಮ್ಮೆ, ನಮ್ಮ ಕರ್ನಾಟಕಕ್ಕೆ ಸಿಕ್ಕಂತಹ ಗೌರವ. ಯಾವುದೇ ಭಾಷೆಯಲ್ಲೂ ಕೂಡ ಒಂದು ಜಿಲ್ಲೆಯ ಆಯ್ತಾ ಒಂದು ಸಂಸ್ಕೃತಿನೇ ಆಗಲಿ, ಇಲ್ಲ ಒಂದು ಜಿಲ್ಲೆಯ ದೇವಸ್ಥಾನವನ್ನಾಗಲಿ, ಯಾವುದೋ ಒಂದು ವಿಶೇಷವಾಗಿ ನಮ್ಮ ಜಿಲ್ಲೆಯಲ್ಲಿ ನಡೆಯುವಂತಹ ಒಂದು ವೈಭವದಿಂದ ನಡೆಯುವ ಒಂದು ಉತ್ಸವವಾದ ಮೂರ್ತಿಗಳನ್ನಾಗಲಿ ಆಯಿತಾ ಯಾವ ಬಿಗ್ ಬಾಸ್ ಮನೆಯಲ್ಲೂ ಚಿತ್ರಿಸಿಲ್ಲ ಇಲ್ಲಿವರೆಗೂ ಆಯಿತಾ. ಬಿಗ್ ಬಾಸ್ ಹೌಸ್ ಅಂತಂದರೆ ಓಕೆ, ಲಕ್ಸುರಿಯಸ್ಟ್ ಆಗಿರ್ಬೇಕು ಅಷ್ಟೇ. ಬಟ್ ಪ್ರಪ್ರಥಮ ಬಾರಿಗೆ ಅಂದರೆ ಬಿಗ್ ಬಾಸ್ ಚರಿತ್ರೆಯಲ್ಲೇ ಪ್ರಪ್ರಥಮ ಬಾರಿಗೆ ನಮ್ಮ ಕನ್ನಡದ ಬಿಗ್ ಬಾಸ್ ಅಲ್ಲಿ ನಮ್ಮ ಕರ್ನಾಟಕದ ಆಯ್ತಾ ಅನೇಕ ಜಿಲ್ಲೆಗಳ ಆಯ್ತಾ ಕಲಾಚಾರಗಳನ್ನು ಆಯ್ತಾ ನಮ್ಮ ಬಿಗ್ ಬಾಸ್ ಹೌಸಲ್ಲಿ ಇದೆ ಆಯ್ತಾ. ಅಂಬಾರಿ ಹೊತ್ತ ಅರ್ಜುನ ಇರ್ಬೋದು, ಚಾಮುಂಡಿ ಬೆಟ್ಟ ಇರ್ಬೋದು, ಹ್ಮ್ ನಮ್ಮ ಚಾಮುಂಡಿ ತಾಯಿ ನೆಲೆಸಿರುವಂತಹ ಮೈಸೂರಿನ ಚಾಮುಂಡಿ ಬೆಟ್ಟ ಇರ್ಬೋದು. ಅದೇ ರೀತಿ ಟಿಪ್ಪು ಸುಲ್ತಾನ ಆಯ್ತಾ ಕ ಇದು ಮಾಡ್ತಾ ಇರೋದು, ಯುದ್ಧ ಮಾಡ್ತಾ ಇರೋದು ಅಂದ್ರೆ ಕತ್ತಿ ಅಂದ್ರೆ ಸಿಂಹ ಮತ್ತು ಟಿಪ್ಪು ಸುಲ್ತಾನ ಒಂದು ಪೋಸ್ ಇರ್ಬೋದು. ಅದೇ ರೀತಿ ಯಕ್ಷಗಾನ ಇರ್ಬೋದು. ಎಷ್ಟು ಕಲೆಗಳು, ಕಲೆಗಳ ವೈಭವ ತುಂಬಿದೆ ಬಿಗ್ ಬಾಸ್ ಕನ್ನಡ ಸೀಸನ್ ಟ್ವೆಲ್ನ ಬಿಗ್ ಬಾಸ್ ಹೌಸಲ್ಲಿ. ಈ ಥರ ಒಂದು ಹೌಸನ್ನ ಎಲ್ಲಾದ್ರೂ ನೋಡೋಕೆ ಸಿಗುತ್ತೆ. ಯಾವುದಾದ್ರೂ ಒಂದು ಬಿಗ್ ಬಾಸ್ ಮನೆ ಈ ಥರ ಇದೆ ಅಂತ ನೀವು ಯಾರಾದರೂ ಕೆಳಗಡೆ ಕಮೆಂಟ್ ಮಾಡಿಬಿಟ್ರೆ ನಾನು ನೀವು ಹೇಳ್ದಂಗೆ ಕೇಳ್ತೀನಿ. ಇದೇ ಪ್ರಪ್ರಥಮ ಬಾರಿಗೆ, ಇದೇ ಫಸ್ಟ್ ಟೈಮ್, ಇದೇ ಫಸ್ಟ್ ಟೈಮ್ ಬಿಗ್ ಬಾಸ್ ಹಿಸ್ಟ್ರಿಲಿ ಒಂದು ಭಾಷೆಗೆ, ಒಂದು ರಾಜ್ಯಕ್ಕೆ ಆಯ್ತಾ ಸಿಕ್ಕಂತಹ ಗೌರವ ಅಂತ ಹೇಳ್ತೀನಿ. ಯಾಕೆಂದ್ರೆ ಬಿಗ್ ಬಾಸ್ ಅಂದ್ರೆ ಚಿಕ್ಕ ಪುಟ್ಟ ಶೋ ಅಲ್ಲ, is A world show ಆಯ್ತಾ. Big big reality show is a world ಅಲ್ಲೇ is the best best reality show reality show is a Bigg Boss. ಆದರೆ ಅಂತ ಒಂದು ಬಿಗ್ ಬಾಸ್ ಶೋ ನಡೆಯುವಂತಹ ಅಂತ ಒಂದು ಬಿಗ್ ಬಾಸ್ ಹೌಸನ್ನ ಇಡೀ ರಾಜ್ಯವೇ ಆಯ್ತಾ, ಇಡೀ ರಾಜ್ಯವೇ ತಿರುಗಿ ನೋಡುವಂತೆ ಆಯ್ತಾ ಅದನ್ನ ಡೆಕೋರೇಟ್ ಮಾಡಲಾಗಿದೆ. ಬಿಗ್ ಬಾಸ್ ಹೌಸನ್ನ ನೋಡ್ತಾ ಇದ್ರೆ ಆಯ್ತಾ ಹಂಗೆ ಮೈ ರೋಮಾಂಚನ ಆಗುತ್ತೆ. ಅಂದ್ರೆ ಗುರು, ನಮ್ ಕಿಚ್ಚ ಸುದೀಪ್ ಸರ್ ಅವ್ರು ಬೈ ಬರೀ ಬಾಯಲ್ಲಿ ಹೇಳಲ್ಲ ಗುರು, ಅವ್ರು ಮಾಡಿ ತೋರಿಸ್ತಾರೆ ಅನ್ನೋದನ್ನ ಇವತ್ತು ನಮ್ಮ ಸುದೀಪ್ ಸರ್ ಅವ್ರು ಮಾಡಿ ತೋರಿಸಿದ್ದಾರೆ. ಸರ್ ನೀವು ನೀವು ಗ್ರೇಟ್ ಸರ್, ನೀವು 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 ನೆಕ್ಸ್ಟ್ ಲೆವೆಲ್ ಆಯ್ತಾ. ಯಾಕೆಂದ್ರೆ ನಮ್ಮ ಭಾಷೆ, ನಮ್ಮ ಕನ್ನಡ, ನಮ್ಮ ಸಂಸ್ಕೃತಿ, ನಮ್ಮ ಕಲಾಚಾರ ಅಂತ ಆಯ್ತಾ ಬರೀ ಮಾತನಾಡೋರ ಮುಂದೆ ಇಲ್ಲ ನಾನು ಮಾಡಿ ತೋರಿಸ್ತೀನಿ ಅಂತ ಇವತ್ತು ಇಡೀ ಬಿಗ್ ಬಾಸ್ ಮನೆ ನಾನು ನೋಡ್ತಾ ಇದ್ರೆ ಎರಡು ಕಣ್ಣು ಸಾಲದು ಆಯ್ತಾ. ಮೈಸೂರಿನ ಅರಮನೆಯನ್ನು ನೋಡಿದಷ್ಟೇ ಸಂತೋಷವಾಯಿತು, ಮೈಸೂರಿನ ಅರಮನೆಯನ್ನು ನೋಡಿದಷ್ಟೇ ಸಂತೋಷವಾಯಿತು. ನಿಜವಾಗ್ಲೂ ಗ್ರೇಟ್ ಗ್ರೇಟ್. ಒಂದು ಆ ಹೌಸ್ ನೋಡ್ತಾ ಇದ್ರೆ ಮೈಸೂರಿನ ಅರಮನೆ ನೋಡ್ದಂಗೆ ಹಂಗಿದೆ. ಸೇಮ್ ಮೈಸೂರು ಅರಮನೆ ಒಳಗಡೆ ಹೋದ್ರೆ ನಿಮಗೆ ಹೇಗೆ ಎಲ್ಲ ರೀತಿ ಅನುಭವ ಆಗುತ್ತೆ, ಬಿಗ್ ಬಾಸ್ ಹೌಸು ಕೂಡ ಹಾಗೆ. ನೋಡಿ, ನಾನು ಒಂದು ಬಿಗ್ ಬಾಸ್ ರಿವ್ಯೂವರ್ ಆಗಿ ಇವತ್ತು Bigg Boss Kannada season twelve ಆಯಿತಾ, ಈ ಒಂದು ಬಿಗ್ ಬಾಸ್ ಹೌಸ್ನ ನೋಡಿ ನಿಜವಾಗ್ಲೂ ಕೂಡ ಆಯಿತಾ ಮನಸ್ಸು ತುಂಬಿ ಬರ್ತಾ ಇದೆ. ಎ ಗ್ರೇಟ್ ಸೂಪರ್. ಯಾಕೆ ಅಂದರೆ ನಮ್ಮ ಕರ್ನಾಟಕ ನಿಜವಾಗ್ಲೂ ಕೂಡ ಒಂದು ಲೆವೆಲ್ ಮೇಲಿದೆ ಅನ್ನೋದನ್ನ ಪ್ರತಿ ಸರಿ ಪ್ರತಿಯೊಬ್ಬರಲ್ಲೂ ತೋರಿಸ್ತಾ ಬಂದಿದೆ. ನಮ್ಮ ಕರ್ನಾಟಕ ಜಿಲ್ಲೆ ಸಾರಿ ನಮ್ಮ ಕರ್ನಾಟಕ ರಾಜ್ಯ ಆಯ್ತಾ ಇವತ್ತಿಗೂ ಕೂಡ ಒಂದು ಮೇಲ್ಗೈ ಅಂತಲೇ ಹೇಳ್ಬೋದು. ಚಿಕ್ಕ ರಾಜ್ಯ ಆದರೂ ಕೂಡ ಆಯ್ತಾ ಎಲ್ಲದರಲ್ಲೂ ಕೂಡ ಮೇಲಿದೆ ಅನ್ನೋದಕ್ಕೆ ಒಂದು ಇದೊಂದು ಚಿಕ್ಕ ಉದಾಹರಣೆ. ಈ ಏನು ದಸರಾ ವೈಭವವನ್ನು ಸ ಆಯ್ತಾ ನೋಡಿ ಕಣ್ತುಂಬ್ಕೊಂತಿರುವಂತಹ ನಮ್ಮ ಕನ್ನಡ ಜನತೆ, ನಮ್ಮ ಕರ್ನಾಟಕ ಜನತೆ ಅದೇ ಒಂದು ದಸರಾ ಮಾದರಿಯ, ಅದೇ ಒಂದು ಅರಮನೆಯ ಮಾದರಿಯ ಒಂದು ವೈಭವವನ್ನು ಹೊಂದಿರುವಂತಹ ಬಿಗ್ ಬಾಸ್ ಕನ್ನಡ ಸೀಸನ್ ಟ್ವೆಲ್ನ ಹೌಸ್ ನೋಡೋಕ್ಕೆ ಎಲ್ಲರೂ ಕಾತರದಿಂದ ಕಾಯ್ತಾ ಇದ್ದಾರೆ. ನಾನಂತೂ ತುಂಬಾನೇ ಎಕ್ಸೈಟ್ಮೆಂಟ್ ಆಗಿದ್ದೀನಿ. ನನ್ನ ಫಾಲೋ ಮಾಡುವಂತಹ ಎಲ್ಲ ಫ್ಯಾನ್ಸಿಗಾಗಲಿ, ನನ್ನ ಫಾಲೋ ಮಾಡಿ ನನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ಒಂದು ಚಾನಲ್ನ, ನನ್ನ ಒಂದು ರಿವ್ಯೂನ ನೋಡ್ತಿರೋ ನಿಮ್ಮೆಲ್ಲರಿಗೂ ನಾನು ಒಂದೇ ಹೇಳೋದು ಆಯಿತಾ, ನಮ್ಮ ಭಾಷೆ ಆಯಿತಾ ನಮ್ಮ ಹೆಮ್ಮೆ, ನಮ್ಮ ಭಾಷೆ ನಮ್ಮ ಹೆಮ್ಮೆ. ಯಾಕೆ ಅಂದರೆ ಕನ್ನಡ ಅನ್ನೋದು ಆಯಿತಾ ನಾವು ಕಲಿತ ಭಾಷೆ ಅಲ್ಲ, ಅದು ನಮ್ಮ ತಾತ ಮುತ್ತಾತರಿಂದ ಆಯಿತಾ ಬಳುವಳಿಯಾಗಿ ಬರ್ತಿರುವಂತಹ ಭಾಷೆ. ಹಾಗಾಗಿ ನಮ್ಮ ಮಕ್ಕಳು ಎಷ್ಟೇ ಇಂಗ್ಲೀಷ್ ಮೀಡಿಯಮ್ಗೆ ಹೋದ್ರೂ ಕೂಡ ಕನ್ನಡವನ್ನು ಸ್ವಚ್ಛವಾಗಿ ಮಾತನಾಡೋದನ್ನು ನಿಮ್ಮ ಮಕ್ಕಳಿಗೆ ಕಲಿಸಿ ಅಂತೀನಿ. ಒಟ್ಟಾರೆಯಾಗಿ ಬಿಗ್ ಬಾಸ್ ಕನ್ನಡ ಸೀಸನ್ ಟ್ವೆಲ್ನ ಬಿಗ್ ಬಾಸ್ ಹೌಸ್ ನೋಡಿ ನಿಜವಾಗ್ಲೂ ಚಿಂದಿ ಚಿತ್ರಾನ್ನ ಬೂಂದಿ ಮೊಸರನ್ನ ನೆಕ್ಸ್ಟ್ ಲೆವೆಲ್ ಸಾಕತ್ತಾಗಿದೆ. ಹಂಗೆ ನೋಡ್ತಾ ಇದ್ರೆ ಮೈಸೂರು ಪ್ಯಾಲೇಸಿಗೆ ಹೋಗಿ ಬಂದಂಗಾಯ್ತು. ಯಾರು ನೋಡಿ, ನೀವು ಯಾರು ಹೆಂಗ ಅನ್ಕೊಂತೀರಿ ಅನ್ನೋ ಗೊತ್ತಿಲ್ಲ, ಆದರೆ ಸುದೀಪ್ ಸರ್ ಅವರು ಆಯ್ತಾ ಕೊಟ್ಟ ಮಾತಿಗೆ ನಡೆದುಕೊಳ್ಳುವ ಮನುಷ್ಯ ಅನ್ನೋದನ್ನ ಪ್ರೂವ್ ಮಾಡಿದ್ದಾರೆ. ಬಿಗ್ ಬಾಸ್ ಕನ್ನಡ ಸೀಸನ್ ಲೆವೆನ್ನಲ್ಲಿ ಇದಕ್ಕಾಗೇ ಹೇಳಿದ್ರು ನಾನು ನೆಕ್ಸ್ಟ್ ಸೀಸನ್ ಮಾಡಲ್ಲ ಅಂತ. ಆದರೆ ಈ ಸೀಸನ್ನು ಇವತ್ತು ಇಡೀ ಕರ್ನಾಟಕ ಜನತೆಯ ಮನಸ್ಸನ್ನು ಗೆದ್ದಿದೆ. ಇಡೀ ಜಿಲ್ಲೆ ಜಿಲ್ಲೆಯಲ್ಲೂ ಕೂಡ wow, Bigg Boss house super ಆಗಿದೆ. ನಮ್ಮ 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 ನಮ್ಮತನ ಇದೆ, ನಮ್ಮ ಮಣ್ಣಿನ ಗುಣ ಇದೆ. ಈ ಬಿಗ್ ಬಾಸ್ ಮನೆಯಲ್ಲಿ ನಮ್ಮ ಆಯ್ತಾ ಸಂಸ್ಕೃತಿ ಇದೆ ಆಯ್ತಾ. ಗೋಡೆ ಗೋಡೆಗಳಲ್ಲೂ ಆಯ್ತಾ ಚಿತ್ತಾರವನ್ನು ಬಿಡಿಸಿದ್ದಾರೆ. ನಮ್ಮ ಭಾಷೆಗನುಗುಣವಾಗಿ, ನಮ್ಮ ಮಣ್ಣಿಗನುಗುಣವಾಗಿ ಆಯ್ತಾ ಚಿತ್ತಾರಗಳನ್ನು ಬಿಡಿಸಿದ್ದಾರೆ. ಎಲ್ಲಿ ನೋಡಿದರೂ ಕೂಡ ಆಯ್ತಾ ನಮ್ಮ ಸಂಸ್ಕೃತಿ ಎದ್ದು ಕಾಣಿಸ್ತಾ ಇದೆ. ಮೈಸೂರಿನ ಅರಮನೆಯನ್ನು ನೋಡಿದಷ್ಟು ಆಯ್ತಾ ನಮ್ಮ ಬಿಗ್ ಬಾಸ್ ಹೌಸನ್ನ ನೋಡಿದ್ರೆ ಆಯ್ತಾ ಸೇಮ್ ಅದೇ ಒಂದು ಫೀಲ್ ಕೊಡ್ತಾ ಇದೆ. ನಿಮ್ ಯಾರ್ಯಾರಿಗೆಲ್ಲ ಬಿಗ್ ಬಾಸ್ ಹೌಸ್ ಇಷ್ಟ ಆಯಿತು, Bigg Boss Kannada season twelve ನೋಡಕ್ಕೆ ಯಾರ್ಯಾರೆಲ್ಲ ವೆಯ್ಟ್ ಮಾಡ್ತಿದ್ದೀರಾ ಕಮೆಂಟ್ ಮಾಡಿ, ಈ ವಿಡಿಯೋನ ಲೈಕ್ ಮಾಡಿ. ಇದು ನಮ್ಮ ಹೆಮ್ಮೆ, ನಮ್ಮ ಭಾಷೆ, ನಮ್ಮ ಹೆಮ್ಮೆ. ಬಿಗ್ ಬಾಸ್ ಹೌಸ್ ಅಂತೂ ಸಖತ್ತಾಗಿದೆ ಯಪ್ಪ, ಸೂಪರ್. ಇಡೀ ಬಿಗ್ ಬಾಸ್ ಚರಿತ್ರೆಯಲ್ಲಿ ಹನ್ನೊಂದು ಸೀಸನ್ ಅನ್ನ ನೋಡಿದಂತಹ ಪ್ರೇಕ್ಷಕ ಇವತ್ತು ಬಿಗ್ ಬಾಸ್ ಕನ್ನಡ ಸೀಸನ್ ಟ್ವೆಲ್ನ ಬಿಗ್ ಬಾಸ್ ಹೌಸ್ ನ ನೋಡಿದಾಗ ಅವ್ನು ಹೇಳೋ ಒಂದೇ ಒಂದ್ ಮಾತು, ಹನ್ನೊಂದು ಸೀಸನ್ ಒಂದು ಪಕ್ಕಕ್ಕೆ ಇಡ್ರಿ, ಹನ್ನೆರಡನೇ ಸೀಸನ್ ಬೆಸ್ಟ್, ಹನ್ನೆರಡನೇ season is a best best ಅನ್ಬೇಕು. ಆ ರೀತಿ ಬಿಗ್ ಬಾಸ್ ಹೌಸ್ ಇದೆ. ನಿಜವಾಗ್ಲೂ ಕ್ರೇಜಿ, ಸೂಪರ್. ಸುದೀಪ್ ಸರ್ ಅವರಿಗೆ ಕೈ ಎತ್ತಿ ಮುಗಿಬೇಕು ಸರ್, ನೀವು ಸೂಪರ್ ಸರ್ ನೀವು. ಇನ್ನು ಒಂದೇ ಒಂದು ದಿನ ಇದೆ, ನಾಳೆ Bigg Boss Kannada season twelve ಆಯಿತಾ ಗ್ರ್ಯಾಂಡಾಗಿ ಲಾಂಚ್ ಆಗ್ತಾ ಇದೆ ಸಂಜೆ ಆರು ಗಂಟೆಗೆ. ನಿಮ್ಮೊಟ್ಟಿಗೆ ನಾನಿರ್ತೀನಿ ಆಯಿತಾ, ನಮ್ಮೊಟ್ಟಿಗೆ ಆಯಿತಾ. ಈ ನಾವು ನೀವು ಸೇರಿ ಬಿಗ್ ಬಾಸ್ ನೋಡೋಣ, ಬಿಗ್ ಬಾಸಿಗೆ ಸಪೋರ್ಟ್ ಮಾಡೋಣ. ಅದೇ ರೀತಿ ಬಿಗ್ ಬಾಸ್ಗೆ ಬರುವ ಅಷ್ಟೂ ಕಂಟೆಸ್ಟೆಂಟ್ಗಳ ಬಗ್ಗೆ ಆಯಿತಾ ಒಂದು ಒಳ್ಳೆ ವಿಡಿಯೋ ಜೊತೆ ನಾನು ನಿಮ್ಮ ಮುಂದೆ ಬರ್ತೀನಿ. ಮತ್ತೆ ಬರುವಂತಹ ಪ್ರೋಮೋಗಳ ಬಗ್ಗೆನೂ ಆಯಿತಾ ನಿಮ್ಮ ಮುಂದೆ ವಿಡಿಯೋ ತರ್ತೀನಿ. ಪ್ಲೀಸ್ ಆಯಿತಾ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಅದೇ ರೀತಿ ವಿಡಿಯೋನ ಲೈಕ್ ಮಾಡಿ. ನಿಮ್ಮ ಪ್ರಶ್ನೆಗಳಿಗೆ ನಾನು ಉತ್ತರ ಕೊಡೋಕ್ಕೆ ಸದಾಕಾಲ ಕಾಯ್ತಾ ಇರ್ತೀನಿ ಆಯಿತಾ. ನೀವು ಮಾಡುವ ಕಮೆಂಟ್ಗಳು ಖಂಡಿತವಾಗ್ಲೂ ನಾನು ಅದರಲ್ಲಿ ಏನಾದರೂ ಆಯಿತಾ ವಿಷಯಗಳಿದ್ದರೆ ಖಂಡಿತವಾಗ್ಲೂ ಅದ್ರ ಬಗ್ಗೆ ವಿಡಿಯೋ ಕೂಡ ಮಾಡ್ತೀನಿ. ನಿಮ್ಮ ಸಪೋರ್ಟ್ ಹೀಗೆ ಇರಲಿ. ಬಾಯ್. ನಮ್ಮ ಭಾಷೆ ನಮ್ಮ ಹೆಮ್ಮೆ.